ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ಲರೂ ಕ್ಲಿಯರ್ ನೋಡ್ರಿಪ್ಪ? ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ಸೊ ಇಲ್ಲಿ ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಅನ್ನುವಂತಹ ಒಂದು ಟಾಪಿಕ್ CDPಗೆ ಸಂಬಂಧಪಟ್ಟಂಗೆ 9ನೇ ಭಾಗ ನೋಡಕತ್ತೀವಿ. ಸೈಕಾಲಜಿ ಒಳಗ ವೈಯಕ್ತಿಕ ಭಿನ್ನತೆಗಳು, ಇಂಡಿವಿಜುವಲ್ ಡಿಫರೆನ್ಸಸ್ ಅಂತಕ್ಕಂಥದ್ದು. ಸೊ ಈ ವಿಷಯದ ಕುರಿತಾಗಿ ನಾವು ಕೆಲವೊಂದಿಷ್ಟು ಪ್ರಮುಖವಾಗಿರುವ ಸಂಭವನೀಯ ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ. ಡೆಫಿನೆಟ್ಲಿ ಇಲ್ಲೇನ್ ಕೆಲವೊಂದಿಷ್ಟು ಕ್ವಶನ್ಸ್ ನ ಬಿಡಿಸ್ತಾ ಬರ್ತೀವಿ, ಕಂಪ್ಲೀಟ್ ಆಗಿ ನೋಡ್ತಾ ಬನ್ರಿ. ಸೊ ನೀವು ಕಲ್ತಿರುವಂತ ವಿಷಯವನ್ನ ಪರೀಕ್ಷಿಸುವಂತ ಪ್ರಮುಖ ಪ್ರಶ್ನೆಗಳು ಇವಾಗಿರ್ತವೆ. ಸ್ಟಾರ್ಟ್ ಮಾಡೋಣ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಅವ್ರಿಗೂ ಕೂಡ ಲಿಂಕ್ ಅನ್ನು ಶೇರ್ ಮಾಡ್ರಿ. ಇನ್ನು ರಮೇಶ್ ಅಕಾಡೆಮಿ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಅಲ್ಲಿ ಕೂಡ HSTR GPSTR batch course start ಆಗ್ಯದ. ಸೊ ನೋಡ್ರಿ, TET ಆದ್ಮೇಲೆ ಹೆಚ್ಚಿನ ಸಮಯ ಸಿಗಂಗಿಲ್ಲ, ಹಾಗಾಗಿ ಈಗಲಿಂದನೇ ಪ್ರಿಪ್ರೇಷನ್ ಮಾಡ್ತಾ ಹೋದ್ರಿ ಅಂತಂದ್ರ ಈಗಾಗಲೇ ಯಾರು TET ಅವರು ಒಳ್ಳೆ ಸ್ಕೋರ್ ಅನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗ್ತತಿ. ನಿಮ್ಮ ಗೋಲ್ ಬಹಳ ಬೇಗ ರೀಚ್ ಆಗ್ಬೋದು. ಸೊ ಈ ಬ್ಯಾಚ್ ಅನ್ನ ಸೇರ್ಕೋಬಹುದು. ಇನ್ನು TET ಸಮಾಜ ವಿಜ್ಞಾನ ಯಾರು ಸೇರ್ಕೊಡ್ರಿ. PSTR batch course ಕೂಡ ಐತಿ, ಅದು ಕೂಡ ನೋಡ್ಕೋಬಹುದು. SDFDA batch course ಮತ್ತು ಸಿಂಗಲ್ ಕನ್ನಡ ಬ್ಯಾಚ್ ಕೋರ್ಸ್ ಬೇಕಂದ್ರೂ ಐತಿ. ಬೇರೆ ಬೇರೆ ಬ್ಯಾಚ್ ಕೋರ್ಸ್ಗಳನ್ನ ನೋಡ್ಕೋಬಹುದು. TET ಸಮಾಜ ವಿಜ್ಞಾನ ಪತ್ರಿಕೆ 2ಕ್ಕೆ ಸಂಬಂಧಪಟ್ಟಂಗೆ ಇದನ್ನ ಜಾಯ್ನ್ ಆದ್ರೆ ಮತ್ತು MCQs batch course especially ನಾವು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಮಾಡುವಂಥದ್ದು ಕಂಪ್ಲೀಟ್ ಆಗಿ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಓಕೆ, ಪ್ರಶ್ನೆಗಳನ್ನು ನೋಡ್ತಾ ಸಾಗೋಣ. ವೈಯಕ್ತಿಕ ಭಿನ್ನತೆಗಳನ್ನು ಆಧರಿಸಿರುವಂತಹ ಪ್ರಶ್ನೆಗಳು. ಮೊದಲೇ ಪ್ರಶ್ನೆ ನೋಡ್ರಿ. ಒಂದ್ ನಿಮಿಷ ರೀ, ಒಂದ್ ನಿಮಿಷ. ಸೊ ಓಕೆ, ಈಗ ನೋಡ್ರಿ, ಕ್ಲಿಯರ್ ಇದೆ ಅಲ್ಲ? ಓಕೆ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲೇ ಪ್ರಶ್ನೆ ನೋಡ್ರಿ, ವ್ಯಕ್ತಿ ಭಿನ್ನತೆ ಅಂದ್ರೆ ಏನು? ವ್ಯಕ್ತಿ ಭಿನ್ನತೆ ಅಂದ್ರೆ ಏನಾಗತ್ತ? ನಿಮ್ಮ ಆಯ್ಕೆಗಳು: ವ್ಯಕ್ತಿಯ ದೇಹದ ತೂಕದಲ್ಲಿನ ವ್ಯತ್ಯಾಸ, ಇಬ್ಬರು ವ್ಯಕ್ತಿಗಳು ಎಲ್ಲಾ ಗುಣಗಳಲ್ಲೂ ಸಮತೆ ಹೊಂದಿರುವುದು, ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ವ್ಯತ್ಯಾಸಗಳು, ಒಬ್ಬ ವ್ಯಕ್ತಿಯು ತನ್ನ ಎಲ್ಲಾ ಸಾಮರ್ಥ್ಯಗಳಲ್ಲಿ ಏಕರೂಪತೆ ಹೊಂದಿರುವುದು ಅಂತ ಇದೆ. ಸೊ ಯಾವ್ದಾಗತ್ತ ವ್ಯಕ್ತಿ ಭಿನ್ನತೆ? ನೋಡ್ರಿ, ಇಲ್ಲೇನಂದ್ರೆ ಒಬ್ಬ ಶಿಕ್ಷಕನಿಗೆ ವೈಯಕ್ತಿಕ ಭಿನ್ನತೆ ಅರಿವು ಬಹಳ ಬಹಳ ಮುಖ್ಯ. ಸೊ ಹಾಗಾಗಿ ಏನಪ್ಪಾ ಅಂದ್ರೆ ಸೈಕಾಲಜಿ ಒಳಗ ಈ ಒಂದು ಟಾಪಿಕ್ ಅನ್ನು ಅಳವಡಿಸಿರುವಂತದ್ದು. ಅದರಲ್ಲೂ ಕೂಡ TET GPT ಮೇಲೆ ಇದ್ರ ಪಕ್ಕ ಕ್ವಶನ್ಸ್ ಆಗೇ ಆಗ್ತಾವ. ಹಂಗಾರ ವ್ಯಕ್ತಿ ಭಿನ್ನತೆ ಅಂದ್ರ ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವಂತಹ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ವ್ಯತ್ಯಾಸಗಳನ್ನೇ ನಾವು ವ್ಯಕ್ತಿ ಭಿನ್ನತೆ ಅಥವಾ ವೈಯಕ್ತಿಕ ಭಿನ್ನತೆಗಳನ್ನು ಕರಿತಾ ಬರ್ತೇವೆ. ನಮ್ಮ ತರಗತಿಯಲ್ಲಿ ಏನಪ್ಪಾ ಅಂದ್ರ 30 ಜನ ವಿದ್ಯಾರ್ಥಿಗಳಿದಾರಂದ್ರ 30 ಜನರು ವಿಭಿನ್ನರೇ. ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ಎಷ್ಟೋ ವ್ಯಕ್ತಿಗಳಾದ್ರ ಅಷ್ಟು ತರ ಇದಾರೆ ಎಲ್ರು, ಯಾರು ಕೂಡ ಏನಪ್ಪಾ ಅಂದ್ರ ಒಂದೇ ರೀತಿ ಹೋಲಿಕೆಯನ್ನು ಹೊಂದಿರುವಂತಹ ವ್ಯಕ್ತಿಗಳು ಇಲ್ಲವೇ ಇಲ್ಲ. ಸೊ ಹಂಗಾಗಿ 30 ಜನ ಇದ್ರಂದ್ರ 30 ಕೂಡ ಏನಪ್ಪಾ ಅಂದ್ರ ವಿಭಿನ್ನರೇ ಆಗಿರ್ತಾರ. ಅವರ ವಿಭಿನ್ನತೆ ಏನೈತಿ ಅನ್ನೋದನ್ನ ತಿಳಿಯುವಂಥದ್ದು ಶಿಕ್ಷಕರಿಗೆ ಬಹಳ ಬಹಳ ಮುಖ್ಯವಾಗಿರ್ತೈತಿ. ಓಕೆ, ಸರಿ, ನೆಕ್ಸ್ಟ್ ನೋಡೋಣ. ವ್ಯಕ್ತಿ ಭಿನ್ನತೆಯ ಕ್ಷೇತ್ರಗಳಲ್ಲಿ ಬರುವಂತಹ ಮನೋವೈಜ್ಞಾನಿಕ ಅಂಶಗಳು ಯಾವ್ಯಾವ ನೋಡ್ರಿ. ಉತ್ತರ ಯಾವುದು ಮಕ್ಕಳ? ಅಲ್ಲಿ ಬರಲ್ಲ, ಅಲ್ಲಿ ಗ್ರಾಮರ್ ಇರ್ತದ. ಇಲ್ಲೇನಾಗತ್ತೆ ನೋಡ್ರಿ, ವ್ಯಕ್ತಿ ಭಿನ್ನತೆಯ ಕ್ಷೇತ್ರಗಳಲ್ಲಿ ಬರುವಂತಹ ವೈಜ್ಞಾನಿಕ ಅಂಶಗಳು ಎತ್ತರ, ತೂಕ, ಲಿಂಗ, ಬುದ್ಧಿಶಕ್ತಿ, ಸೃಜನಶೀಲತೆ, ಆಸಕ್ತಿ ಮತ್ತು ಅಭಿರುಚಿ, ಕಣ್ಣು, ಚರ್ಮ ಮತ್ತು ಕೂದಲಿನ ಬಣ್ಣ, ಮಾತು ಮತ್ತು ನಡಿಗೆಯ ಶೈಲಿ ಅಂತ ಇದೆ. ನೋಡ್ರಿ ಯಾವ್ದಾಗತ್ತ. ಮನೋವೈಜ್ಞಾನಿಕ ಅಂಶಗಳು ವ್ಯಕ್ತಿ ಭಿನ್ನತೆ ಕ್ಷೇತ್ರಗಳು ಅಂತ ಬಂದಾಗ ಪರಿಸರಾತ್ಮಕ ಅಂಶಗಳು, ಮನೋವೈಜ್ಞಾನಿಕ ಅಂಶಗಳು, ದೈಹಿಕ ಅಂಶಗಳು ನೋಡ್ತಾ ಬರ್ತೀವಿ. ಮುಖ್ಯವಾಗಿ ದೈಹಿಕ ಮತ್ತು ಮನೋವೈಜ್ಞಾನಿಕ ನೋಡ್ತೀವಿ. ಈ ಎತ್ತರ, ತೂಕ, ಲಿಂಗ ಬಂದ್ರೆ ದೈಹಿಕ ಅಂಶಗಳು ಅಂತ ಅನ್ಕೊಳ್ರಿ. ದೈಹಿಕ ಬುದ್ಧಿಶಕ್ತಿ, ಬುದ್ಧಿಶಕ್ತಿ, ಸೃಜನಶೀಲತೆ ಮತ್ತು ಆಸಕ್ತಿ, ಅಭಿರುಚಿಗಳು ಇವೆಲ್ಲವುಗಳು ಮನೋವೈಜ್ಞಾನಿಕ ಅಂಶಗಳ ಸಾಲಿಗೆ ಸೇರ್ತಾ ಬರ್ತಾವ. ಆಪ್ಷನ್ ಬಿ ಸರಿ ಆಯ್ಕೆ. ಒಬ್ಬ ವ್ಯಕ್ತಿಯಲ್ಲಿಯೇ ವಿವಿಧ ವಿಷಯಗಳಲ್ಲಿ ಕಂಡುಬರುವ ವ್ಯತ್ಯಾಸಗಳನ್ನ ಏನಂತ ಕರಿತೀರಿ? ಉತ್ತರ ಏನ್ ನೋಡ್ರಿ, ಸೌಂಡ್ ಜಾಸ್ತಿ ಮಾಡ್ಬೇಕು, ಸೌಂಡ್ ಕ್ಲಿಯರ್ ಇಲ್ಲೇನ್ರಿ? ಒಬ್ಬ ವ್ಯಕ್ತಿಯಲ್ಲೇ ವಿವಿಧ ವಿಷಯಗಳ ನಡುವೆ ಏನಪ್ಪಾ ಅಂದ್ರೆ ವ್ಯತ್ಯಾಸ ಕಂಡು ಬರ್ತಾ ಇದೆ. ಸೊ ಹಾಗಾದ್ರೆ ಆ ವ್ಯತ್ಯಾಸವನ್ನ ನೀವು ಏನಂತ ಕರಿತೀರಿ? ಸೊ ಗಮನಿಸ್ಕೊಳ್ಳಿ, ಅಂತರ್ವೈಯಕ್ತಿಕ ಭಿನ್ನತೆಗಳು, ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು, ಮಾನಸಿಕ ವ್ಯತ್ಯಾಸಗಳು, ಭಾವನಾತ್ಮಕ ವ್ಯತ್ಯಾಸಗಳು. ಏನಾಗುತ್ತೆ? ಓಕೆ, ಇಲ್ಲಿ ಒಂದು ಪಾಯಿಂಟ್ ಗಮನಿಸ್ಕೋಣ. ರಾಮ ಇದಾನ, ಸೋಮ ಇದಾನ. ತರಗತಿಯಲ್ಲಿರುವಂತಹ ರಾಮ ಸೋಮ ಇಬ್ಬರು ಎತ್ತರ. ಇವ ಕುಳ್ಳಗಿದನ್, ಚಿಕ್ಕವನು ಕುಳ್ಳ, ಇವನು ಎತ್ತರವಾಗಿದಾನ. ಇವನು ಬುದ್ಧಿವಂತ, ಇವನು ಸರಾಸರಿ ಬುದ್ಧಿವಂತ. ಇವನ್ ಸ್ವಲ್ಪ ಕಪ್ಪಗಿದಾನ ರಾಮ, ಸೋಮ ಒಂದ್ ಸ್ವಲ್ಪ ಬಿಳಿ ಇದಾನ. ಸೊ ನಾವ್ ಹಿಂಗೆಲ್ಲ ಹೇಳ್ತಾ ಬರ್ತೀವಿ. ಇವ್ರ ನಡುವೆ ಇರುವಂತ ವ್ಯತ್ಯಾಸ, ಈ ವ್ಯತ್ಯಾಸವನ್ನ ಏನಂತ ಕರಿತೀವಿ? ಅಂತರ್ವೈಯಕ್ತಿಕ ವ್ಯತ್ಯಾಸ, ಅಂತರ್ವೈಯಕ್ತಿಕ ವ್ಯತ್ಯಾಸ. ಸೊ ಇದು ಇಂಟರ್ ಇಂಡಿವಿಜುವಲ್ ಡಿಫ್ರೆನ್ಸ್ ಆಯ್ತು. ನಾನ್ ರಾಮನೊಬ್ಬನೇ ತಗೊಂಡೆ. ರಾಮ ಅಂತ ಬಂದಾಗ ರಾಮನಲ್ಲಿ ಹಲವು ವ್ಯತ್ಯಾಸಗಳಿದಾವ. ರಾಮ ಬುದ್ಧಿವಂತ, ಗಣಿತದಲ್ಲಿ ಉತ್ತಮ ಸಾಧನೆ ಮಾಡುವಂತವನು, ಕ್ರೀಡೆಯೊಳಗ ಬಹಳ ಹಿಂದುಳಿದಾನ, ಕ್ರೀಡೆಯೊಳಗೆ ಇವನ್ ಸಾಧನೆ ಏನೂ ಇಲ್ಲ. ಇವ ಪುಸ್ತಕದ ಹುಳು, ಯಾರ ಜೊತೆಗೆ ಬೆರೆಂಗಿಲ್ಲ, ಗಣಿತದೊಳಗೆ ಒಳ್ಳೆ ಸ್ಕೋರ್ ಮಾಡ್ತಾನ, ಕನ್ನಡ ಬಂದ್ರ ಏನಿಲ್ಲ, ಇಂಗ್ಲಿಷ್ ಬಂದ್ರ ಏನೂ ಇಲ್ಲ. ಸೊ ಹೀಗ್ ಬಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ಹಲವು ವಿಷಯಗಳಿಗೆ ಸಂಬಂಧಪಟ್ಟಂಗ ಏನಾಗ್ತದ, ವ್ಯತ್ಯಾಸ ಕಂಡು ಬರ್ತಾ ಇದ್ರೆ ಅದನ್ನ ಇಂಟ್ರಾ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂದರೆ ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು ಅಂತ ಕರಿಬೇಕು. ಸೊ ಆಪ್ಷನ್ ಏನಾಗತ್ರಿ, ಬಿ ಉತ್ತರ ಸರಿ. ಯಾರೆಲ್ಲ ಬಿ ಕೊಟ್ಟಿರಿ ನಿಮ್ಮ ಉತ್ತರ ಸರಿ ಆಗ್ತದ, ಕರೆಕ್ಟಾ? ಇದನ್ನ ನೆನ್ಪಿಟ್ಕೊಳ್ರಿ.
ವೈಯಕ್ತಿಕ ಭಿನ್ನತೆಗಳಿಗೆ ಪ್ರಮುಖ ಕಾರಣಗಳು ಏನಾರ್ರಿ ಅಂದ್ರೆ ಅನುವಂಶೀಯ ಗುಣಗಳು, ಪರಿಸರದ ಪ್ರಚೋದನೆ ಮಾತ್ರ, ಅನುವಂಶೀಯ ಗುಣಗಳು ಅಥವಾ ಪರಿಸರದ ಪ್ರಚೋದನೆ ಅಥವಾ ಇವೆರಡು, ಕೇವಲ ಲಿಂಗ ಮತ್ತು ವಯಸ್ಸು ಅಂತ ಇದೆ. ಉತ್ತರ ನೋಡ್ರಿ. ಆಕ್ಚುಲಿ ವೈಯಕ್ತಿಕ ಭಿನ್ನತೆಗಳು ಅಂತ ಬಂದಾಗ ಮುಖ್ಯವಾಗಿ ನಾವ್ ಏನ್ ಮಾಡ್ತೀವಿ, ಮೂರು ಕಾರಣಗಳನ್ನ ಹುಡುಕ್ತಾ ಬರ್ತೇವೆ. ಮೂರು ಕಾರಣಗಳನ್ನ ಹುಡುಕ್ತೇವೆ. ಮೂರು ಯಾವ್ಯಾವ್ದು ಅಂದ್ರೆ, ಒಂದೇದು ಅನುವಂಶೀಯತೆ, ಎರಡನೇದಾಗಿ ಪರಿಸರ, ಮೂರನೇದಾಗಿ ಏನಾಗತ್ತ ವಯಸ್ಸು ಅಂತಕ್ಕಂಥದ್ದು, ವಯಸ್ಸು. ಸೊ ಹಾಗಾಗಿ ಇಲ್ಲಿ ಏನಾಯ್ತೀವಿ, ಪ್ರಮುಖ ಕಾರಣಗಳಲ್ಲಿ ಅನುವಂಶೀಯ ಗುಣಗಳು, ಪರಿಸರದ ಪ್ರಚೋದನೆ ಎರಡನ್ನು ಗುರುತಿಸ್ಕೊಡ್ರಿ. ಆಪ್ಷನ್ ಸಿ ಆಗ್ತದೆ ಇಲ್ಲಿ, ಆಪ್ಷನ್ ಸಿ. ಕ್ಲಿಯರಾ? ಇವೆರಡು ಕೂಡ ಗೊತ್ತಿರ್ಲಿ. ಇಲ್ಲಿ ಗಮನಿಸ್ಕೊಳ್ಳಿ, ಕಾರ್ಲ್ ಯಂಗ್ ಅಂತ ಬರ್ತಾರೆ. ಕಾರ್ಲ್ ಯಂಗ್ ಅವರ ವ್ಯಕ್ತಿತ್ವದ ಆಧಾರದ ಮೇಲೆ ಅವರು ವ್ಯಕ್ತಿಗಳನ್ನ ಎಷ್ಟು ಗುಂಪುಗಳಾಗಿ ವರ್ಗೀಕರಣ ಮಾಡ್ಯಾರ? ಉತ್ತರ ನೋಡಿ. ಸುಮಾರು ನಿಮ್ಮ ಸ್ನೇಹಿತರಿಗೆ ಈ ತರಗತಿ ಟೈಮಿಂಗ್ ಆಕ್ಚುಲಿ ಗೊತ್ತಾಗಿಲ್ಲ ಅನ್ಕೊಂತೀನಿ, ನೀನೇ ತಗೊಂಡಿಲ್ಲ, ಯಾರಾದ್ರೂ ಇದ್ರೆ ಅವ್ರಿಗೆ ಶೇರ್ ಮಾಡ್ರಿ. ಕಾರ್ಲ್ ಯಂಗ್ ಅಂತ ಬರ್ತಾರೆ. ಕಾರ್ಲ್ ಯಂಗ್ ಅವರು ವ್ಯಕ್ತಿತ್ವದ ಆಧಾರದ ಮೇಲೆ ವ್ಯಕ್ತಿಗಳನ್ನ ಎಷ್ಟು ಗುಂಪುಗಳಾಗಿ ವಿಂಗಡಿಸ್ತಾರೆ? ಎಷ್ಟು ಗುಂಪುಗಳಾಗಿ ವಿಂಗಡಿಸ್ತಾರೆ? 4, 4, 3, 2, 5. ಎಸ್, ಆಪ್ಷನ್ ಬಿ ಅಂತ ಹೇಳ್ರಿ. ಮೂರು ಗುಂಪುಗಳಾಗಿ ವಿಂಗಡಿಸ್ತಾರ. ಮೂರು ಗುಂಪುಗಳಾಗಿ. ಹೆಂಗ ಇದು ನೋಡ್ರಿ, ಅಂತರ್ಮುಖಿ, ಬಹಿರ್ಮುಖಿ, ಉಭಯಮುಖಿ. ಅಂತರ್ಮುಖಿ ಇಂಟ್ರೋವರ್ಟ್, ಬಹಿರ್ಮುಖಿ ಎಕ್ಸ್ಟ್ರೋವರ್ಟ್, ಉಭಯಮುಖಿ ಆಂಬಿವರ್ಟ್. ಏನ್ರಿ ಹಿಂಗಂದ್ರ, ಈಗ ಒಂದು ಹುಡುಗ ಇದ್ದಾನೆ, ಆ ಹುಡುಗ ಅಷ್ಟಾಗಿ ಯಾರ ಜೊತೆ ಬರಂಗಿಲ್ಲ. ಅವನು ಅವನ ಕೆಲಸ ಆಯ್ತು, ಅವನ ಓದಾಯ್ತು, ಅಷ್ಟೇ ಇರ್ತಾನ. ಯಾವುದೇ ಸಭೆ ಸಮಾರಂಭಗಳಲ್ಲೂ ಕೂಡ ಭಾಗವಹಿಸಿಕೊಳ್ಳಲ್ಲ. ನಾಚಿಕೆ ಸ್ವಭಾವದವನು. ತನ್ನ ಏನೇ ಭಾವನೆಗಳಿರ್ಲಿ ಅದನ್ನ ತನ್ನಲ್ಲೇ ಇಟ್ಕೊಂತಾನ, ಯಾರ ಜೊತೆಗೆ ಹಂಚಿಕೊಳ್ಳೋ ಕೆಲಸ ಮಾಡಂಗಿಲ್ಲ. ಈ ಹುಡುಗ ಅಂತರ್ಮುಖಿ ಆಗ್ಯಾನ, ಅಂತರ್ಮುಖಿ ಆಗ್ಯಾನ. ಇನ್ನೊಬ್ಬ ಹುಡುಗ ಇದಾನ, ಬಿ ಅಂತಕ್ಕಂಥ ಹುಡುಗ. ಈ ಹುಡುಗ ಎಲ್ರ ಜೊತೆಗೂ ಬೆರಿತಾನ, ಸಭೆ ಸಮಾರಂಭಗಳಲ್ಲಿ ಏನಪ್ಪಾ ಅಂದ್ರ ಹೋಗ್ತಾನ, ಆಮೇಲೆ ತನ್ನ ಮನಸ್ಸಿನ ಭಾವನೆಗಳು ಏನೇ ಇರ್ಲಿ ಅವ್ರ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳೋ ಕೆಲಸ ಮಾಡ್ತಾನ. ಈ ಹುಡುಗ ಏನಾಗ್ಯಾನ, ಬಹಿರ್ಮುಖಿ ಆಗ್ಯಾನ, ಬಹಿರ್ಮುಖಿ. ಇನ್ನೊಬ್ಬ ಸಿ ಹುಡುಗ ಅದಾನ, ಇವ ಏನ್ ಮಾಡ್ತಾನ, ತನ್ನ ಮನೇಲಿ ಏನೋ ಬೈದ್ರ ಅದನ್ನ ಮುಚ್ಚಿಟ್ಕೊಂತಾನ, ಯಾರ ಜೊತೆ ಹಂಚ್ಕೊಳಂಗಿಲ್ಲ. ಆದ್ರೆ ತನ್ಗೆ ಯಾರು ಹೊಗಳಿದ್ರು ಅಂದ್ರೆ ಎಲ್ರ ಜೊತೆ ಹೇಳ್ಕೊಂತ ಬರ್ತಾನ, ಮತ್ ಸಾಮಾನ್ಯವಾಗಿ ಎಲ್ರ ಜೊತೆ ಬರೀತಾನ. ಸೊ ಕೆಲವೊಂದ್ಸಲ ಏನಪ್ಪಾ ಅಂದ್ರೆ ಅವನು ಎಲ್ಲವನ್ನು ಹಂಚ್ಕೊಂತಾನ, ಇನ್ನೇನ್ ಕೆಲವೊಂದ್ಸಲ ಹಂಚ್ಕೊಳಂಗಿಲ್ಲ. Is ambivert. ಇತ್ತೀಚೆಗೆ ನಾವು ನೋಡ್ತಾ ಬರ್ತೀವಿ ಉಭಯಮುಖಿ. ಸಾಮಾನ್ಯವಾಗಿ ನಾವೆಲ್ಲರೂ ಉಭಯಮುಖಿಗಳಾಗಿರ್ತೇವೆ. ಇನ್ ಕೆಲವರು ಇಲ್ಲಿ ಅಂತರ್ಮುಖಿಗಳು ಇರ್ಬೋದು, ಯಾರ ಜೊತೆ ಹಂಚ್ಕೊಳ್ಳೋದೇ ಇರ್ಬೋದು, ಹೌದಾ? ಇನ್ ಕೆಲವರು ಸಂಪೂರ್ಣವಾಗಿ ಬಹಿರ್ಮುಖಿನೂ ಆಗಿರ್ಬೋದು, ಅದು ಸಾಧ್ಯತೆ ಇರ್ತೈತಿ. ಸೊ ಮೂರ್ ರೀತಿಯಾಗಿ ಕಾರ್ಲ್ ಯುಂಗ್ ಅಂತಕ್ಕಂಥವ್ರು ಈ ಒಂದು ವ್ಯಕ್ತಿತ್ವದ ಆಧಾರದ ಮೇಲೆ ಮೂರ್ ರೀತಿ ವ್ಯಕ್ತಿಗಳನ್ನ ವರ್ಗೀಕರಣ ಮಾಡ್ತಾ ಬರ್ತಾರೆ. ತಿಳಿತಾ?
ಹಾ, ಕಾಮನ್ ಆಗಿ ಎರಡು. ಸೊ ಇತ್ತೀಚೆಗೆ ನಾವು ನೋಡಕತ್ತೀವಿ ಮುಖ್ಯವಾಗಿ ಮೂರ್ ತರಾನು ನೋಡಕತ್ತೀರಿ, ಅದು ಗೊತ್ತಿರ್ಲಿ, ಇಂಟ್ರೋವರ್ಟ್, ಎಕ್ಸ್ಟ್ರೋವರ್ಟ್ ಅಂಡ್ ಆಂಬಿವರ್ಟ್. ಇದನ್ನ ನೋಡಿ, ವೈಯಕ್ತಿಕ ಭಿನ್ನತೆಗಳಿಂದ ಉದ್ಭವಿಸುವಂತ ಪ್ರಮುಖ ಸಮಸ್ಯೆಗಳು ಯಾವ್ಯಾವು? ಏನಾಗ್ತದ್ರಿ? ಕೇವಲ ದೈಹಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಕಲಿಕೆಯ ಸಮಸ್ಯೆ ಮತ್ತು ಹೊಂದಾಣಿಕೆ ಸಮಸ್ಯೆಗಳು, ಕೇವಲ ಭಾವನಾತ್ಮಕ ಸಮಸ್ಯೆಗಳು. ಯಾವ್ದಾಗ್ತದ? ವೈಯಕ್ತಿಕ ಭಿನ್ನತೆಗಳಿಂದ ಉದ್ಭವಿಸುವಂತ ಸಮಸ್ಯೆಗಳು. ನೋಡ್ರಿ, ಕಲಿಕೆಯಲ್ಲಿ ಉಂಟಾಗುವಂತಹ ಸಮಸ್ಯೆ ಮತ್ತು ಹೊಂದಾಣಿಕೆ ಸಮಸ್ಯೆ. ಮಕ್ಕಳು ಕಲೀಲಿಕ್ಕೆ ಏನಪ್ಪಾ ಅಂದ್ರೆ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಿರ್ತಾವ, ಅವ್ರಿಗೆ ಅರ್ಥ ಆಗ್ತಿರಂಗಿಲ್ಲ. ಸೊ ಹಂಗಾಗಿ ಶಿಕ್ಷಕರಾದಂಥವ್ರು ವೈಯಕ್ತಿಕ ಭಿನ್ನತೆ ಆಧರಿಸಿ ಯಾರು ಸರಾಸರಿ ಬುದ್ಧಿವಂತರಿದಾರ, ಯಾರು ಪ್ರತಿಭಾವಂತರಿದಾರ, ಯಾರ ಬುದ್ಧಿಮಾಂದ್ಯರಿದಾರ, ಇವ್ರನ್ನೆಲ್ಲ ತಿಳ್ಕೊಂಡು ಅವರಿಗೆ ತಕ್ಕಂತೆ ಏನಪ್ಪಾ ಅಂದ್ರೆ ಬೋಧನೆ ಮಾಡೋದು ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ಅದಕ್ಕಾಗಿ ವೈಯಕ್ತಿಕ ಭಿನ್ನತೆಯ ಒಂದು ಜ್ಞಾನ ಶಿಕ್ಷಕರಿಗೆ ಬೇಕಂತ ಹೇಳಿದ್ ಇದಕ್ಕೆ. ಸೊ ಓಕೆ, ಇಲ್ಲೊಂದು ಕ್ವಶನ್ ಗಮನಿಸ್ಕೊಡ್ರಿ. ಶಿಕ್ಷಕಿ ನಿರ್ಮಲಾ ಅವರು 5ನೇ ತರಗತಿಯಲ್ಲಿ ಪಾಠ ಮಾಡುವಾಗ ಗೀತಾ ಗಣಿತದಲ್ಲಿ ಹೆಚ್ಚು ಅಂಕ ಗಳಿಸಿದರೂ ಸಮಾಜ ವಿಜ್ಞಾನದಲ್ಲಿ ಉತ್ತೀರ್ಣನಾಗಲು ಕಷ್ಟಪಡುತ್ತಿದ್ದಾಳೆ ಎಂದು ಗಮನಿಸ್ತಾರೆ. ಹಾಗಾದ್ರೆ ಇದು ಯಾವ ರೀತಿಯ ವೈಯಕ್ತಿಕ ಭಿನ್ನತೆಯನ್ನ ಸೂಚಿಸ್ತಾ ಇದೆ? ಉತ್ತರ ನೋಡ್ರಿ. ಅಂತರ ವೈಯಕ್ತಿಕ ಭಿನ್ನತೆ, ಅಂತರ್ಗತ ವೈಯಕ್ತಿಕ ಭಿನ್ನತೆ, ದೈಹಿಕ ವ್ಯತ್ಯಾಸ, ಶೈಕ್ಷಣಿಕ ಸಾಧನೆಯಲ್ಲಿನ ವ್ಯತ್ಯಾಸ. ಏನಾಗುತ್ತ? ಓಕೆ, ಆ ಹುಡುಗಿ ಒಬ್ಬಳಲ್ಲೇ ಕಂಡುಬರುವಂತ ವ್ಯತ್ಯಾಸ ಇದು. ಗಣಿತದಲ್ಲಿ ಹೆಚ್ಚು ಅಂಕ ಗಳಿಸಾಕತ್ತಾಳೆ, ಆದ್ರೆ ಸಮಾಜ ವಿಜ್ಞಾನದಲ್ಲಿ ಉತ್ತೀರ್ಣ ಆಗೋದಕ್ಕೂ ಕಷ್ಟ ಪಡ್ತಾ ಇದ್ದಾಳೆ. ಹಂಗಂದ್ರ ಆಕಿಯಲ್ಲೇ ಏನಪ್ಪಾ ಅಂದ್ರೆ ಕಂಡು ಬರುವಂತ ವ್ಯತ್ಯಾಸ it is intra individual differences ಅಥವಾ ಅಂತರ್ಗತ ವೈಯಕ್ತಿಕ ಭಿನ್ನತೆಗಳಂತ ಕರೀರಿ. ನಮ್ಮಲ್ಲೇ ಹಲವು ವಿಷಯಗಳ ನಡುವೆ ವ್ಯತ್ಯಾಸಗಳಿದ್ರೆ ಅದು ಅಂತರ್ಗತ ವೈಯಕ್ತಿಕ ಭಿನ್ನತೆ. ಇಬ್ಬರು ವ್ಯಕ್ತಿಗಳ ನಡುವೆ, ಮಕ್ಕಳ ನಡುವೆ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ವ್ಯತ್ಯಾಸ ಇದ್ರೆ ಅದು ಅಂತರ ವೈಯಕ್ತಿಕ ಭಿನ್ನತೆ ಅಂತ ಕರೀರಿ. ಓಕೆ, ಎರಡು ಚೇಂಜ್ ಇದಾವೆ. ಓಕೆ, ಕ್ಲಿಯರ್ ಎಲ್ರಿಗ? ಓಕೆನಾ? ನೆಕ್ಸ್ಟ್ ನೋಡೋಣ. ಇದು ನಾನಾಗಲೇ ಹೇಳಿದೆ. ಇನ್ನೊಂದು ಕ್ವಶನ್ ಇದೆ ನೋಡ್ರಿ. ಶಿಕ್ಷಕ ಮಹೇಂದ್ರ ಅವರು ತಮ್ಮ ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಾಮರ್ಥ್ಯ, ಆಸಕ್ತಿ ಮತ್ತು ಅಭಿಕ್ಷಮತೆಗಳ ಆಧಾರದ ಮೇಲೆ ಅವರನ್ನು ಸಣ್ಣ ಗುಂಪುಗಳಾಗಿ ವಿಂಗಡಿಸಿ ಪ್ರತಿ ಗುಂಪಿಗೆ ವಿಭಿನ್ನ ಬೋಧನಾ ತಂತ್ರಗಳನ್ನ ಬಳಸಲು ನಿರ್ಧರಿಸ್ತಾರೆ. ಹಾಗಾದ್ರೆ ಈ ನಿರ್ಧಾರವು ವೈಯಕ್ತಿಕ ಭಿನ್ನತೆಗಳಿಗೆ ಸಂಬಂಧಿಸಿದ ಯಾವ ಶೈಕ್ಷಣಿಕ ಕ್ರಮವನ್ನ ಆಧರಿಸೈತಿ? ಉತ್ತರ ನೋಡ್ರಿ.
ಮೈಂಡು ಸ್ಮಾರ್ಟ್ ಆಗ್ಯದನ. ಹಾ, ಶಶಿಕಲಾ ಅವರ ಮೈಂಡ್ ಸ್ಮಾರ್ಟ್ ಆಗೈತಿ, ಬಟ್ ಸಣ್ಣ ಪುಟ್ಟ ಕ್ಯಾಲ್ಕುಲೇಷನ್ ಕೂಡ ಏನಪ್ಪಾ ಅಂದ್ರೆ ಮೈಂಡ್ ಮಾಡ್ಲಾರ್ದಂಗ ಆಗೈತಿ. ಒಪ್ಕೋತೀರಿ? ಏನೇ ವಿಚಾರ ಮಾಡ್ಬೇಕಾದ್ರೆ ಮುಂಚೆ ವಿಚಾರ ಮಾಡೋದು ನಮ್ಮ ಈಗ ಪೂರ್ವಜರ ಅಥವಾ ನಮ್ಮ ಅಜ್ಜಿ ಅಜ್ಜಂದ್ರು ಅವ್ರನ್ನೆಲ್ಲ ಗಮನಿಸ್ಕೊಡ್ರಿ. ಬಾಯ್ಲೆಕ್ಕ ಸಾವಿರ ಲಕ್ಷಗಟ್ಟಲೆ ಬಾಯ್ಲೆಕ್ಕ ಇಟ್ಕೊಂತಿದ್ರು ಅವ್ರು. ಈಗಿನವರು 100-200 ರೂಪಾಯಿಗೂ ಏನಪ್ಪ ಅಂದ್ರೆ ಈ ಮೊಬೈಲ್ ಒಳಗಿರುವಂತಹ ಕ್ಯಾಲ್ಕುಲೇಟರ್ ಯೂಸ್ ಮಾಡಿ ಹೇಳ್ತಿರ್ತೀರಿ ಅಲ್ವಾ? ಸೊ ಇಲ್ಲಿ ಯಾವ್ದಾಗ್ತದ್ರಿ? ಸಾಮರ್ಥ್ಯಗಳಿಗೆ ತಕ್ಕಂತೆ ಗುಂಪುಗಳ ರಚನೆ ಮಾಡೋದು, ಆ ಗುಂಪುಗಳಿಗೆ ಸೂಕ್ತ ಬೋಧನಾ ವಿಧಾನಗಳನ್ನ ಬಳಕೆ ಮಾಡೋದು. ಆ ಪ್ರತಿಭಾವಂತರದೇ ಒಂದು ಗುಂಪು, ಹೌದಾ? ಆಮೇಲೆ ಸರಾಸರಿ ಬುದ್ಧಿವಂತರ ಒಂದು ಗುಂಪು, ಮಂದ ಕಲಿಕಾ ವಿದ್ಯಾರ್ಥಿಗಳ ಒಂದು ಗುಂಪು. ಆ ರೀತಿ ಗುಂಪುಗಳನ್ನ ಮಾಡಿ ಅವರಿಗೆ ಏನ್ ಬೇಕು ಆ ಸೂಕ್ತವಾಗಿರುವಂತಹ ಬೋಧನೋಪಕರಣಗಳು ಮತ್ತು ಪಾಠೋಪಕರಣಗಳನ್ನ ನೀಡುವಂಥದ್ದು, ಪಾಠವನ್ನ ಬೋಧನೆ ಮಾಡುವಂಥದ್ದು, ಅವರಲ್ಲಿರುವಂತಹ ಕಲಿಕಾ ಫಲವನ್ನು ಹೊರತರಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಸೊ ಆಪ್ಷನ್ ಸಿ ಆಗಿರ್ತದೆ. ನೆಕ್ಸ್ಟ್ ಇದನ್ನ ನೋಡಿ, ಒಬ್ಬ ಶಿಕ್ಷಕನು ತನ್ನ ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನ ನಿಖರವಾಗಿ ಅಳೆಯಲು ಮತ್ತು ಅವರ ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಯಸ್ತಾನೆ. ಹಾಗಾದ್ರೆ ಇದಕ್ಕಾಗಿ ಅವನು ಯಾವ ಸಾಧನಗಳನ್ನು ಬಳಸಬೇಕು? ತನ್ನ ತರಗತಿಲಿರುವಂತ ವೈಯಕ್ತಿಕ ಭಿನ್ನತೆ ಆಧರಿಸಿರುವಂತ ಮಕ್ಕಳನ್ನ ತಿಳ್ಕೊಬೇಕು ಅಂತಂದ್ರೆ ಅವ್ರ ಕೆಪಾಸಿಟಿ ಏನೈತೆ ಅಂತ ತಿಳ್ಕೊಬೇಕಂದ್ರೆ ಅವ ಏನ್ ಮಾಡ್ತಾನೆ? ವಿದ್ಯಾರ್ಥಿಗಳ ದೈಹಿಕ ವ್ಯತ್ಯಾಸಗಳನ್ನು ಅಳಿತಾನೆ, ಪೋಷಕರು ನೀಡುವ ವರದಿಯನ್ನು ಮಾತ್ರ ಅವಲಂಬಿಸ್ತಾನೆ, ಬುದ್ಧಿಶಕ್ತಿ ಪರೀಕ್ಷೆ ಮಾಡ್ತಾನ, ಆಸಕ್ತಿ ಪರೀಕ್ಷಣೆ ಮತ್ತು ವ್ಯಕ್ತಿತ್ವದ ಪರೀಕ್ಷೆಗಳನ್ನ ಬಳಸ್ತಾನ, ಇಲ್ಲ ಕ್ರೀಡಾ ಸಾಧನಗಳನ್ನ ಗಮನಿಸ್ತಾನ. ಏನ್ ಮಾಡ್ತಾನ್ರಿ? ವೆರಿ ನೈಸ್ ರೀ, ಆಪ್ಷನ್ ಸಿ ಕೊಡಕತ್ರಿ ಎಲ್ರು. ಆಪ್ಷನ್ ಸಿ ಬುದ್ಧಿಶಕ್ತಿ ಪರೀಕ್ಷಣೆಗಳು, ಆಸಕ್ತಿ ಪರೀಕ್ಷಣೆ ಮತ್ತು ವ್ಯಕ್ತಿತ್ವದ ಪರೀಕ್ಷಣೆಗಳನ್ನ ಮಾಡೋದ್ರ ಮೂಲಕ ವೈಯಕ್ತಿಕ ಭಿನ್ನತೆಗಳು ಏನದಾವ ಮಕ್ಕಳಲ್ಲಿ, ಯಾರು ಬುದ್ಧಿವಂತರು, ಯಾರು ಸರಾಸರಿ ಬುದ್ಧಿವಂತರು ಅನ್ನೋದನ್ನ ಅವ ಅರ್ಥ ಮಾಡ್ಕೊಳ್ತಾನೆ. ಸೊ ಅದಕ್ಕೆ ತಕ್ಕಂಗ ಅವನು ತನ್ನ ಕಲಿಕೋಪಕರಣಗಳನ್ನು ಉಪಯೋಗಿಸ್ತಾನೆ. ಇನ್ ಇಲ್ಲಿ ನೋಡಿ, ನಿತಿನ್ ಎಂತಕ್ಕಂತ ಒಬ್ಬ ವಿದ್ಯಾರ್ಥಿ ಯಾವಾಗ್ಲೂ ಒಂಟಿ ಆಗ್ಲಿಕ್ಕೆ ಬಯಸ್ತಾ ಇದ್ದಾನೆ. ಸಾಮಾಜಿಕ ಸಮಾರಂಭಗಳಲ್ಲಿ ಏನಪ್ಪಾ ಅಂದ್ರೆ ಭಾಗವಹಿಸಂಗಿಲ್ಲ, ಹಿಂದೆ ಸರಿತಾನ ಮತ್ತು ಪುಸ್ತಕಗಳಲ್ಲಿ ತಲ್ಲೀನನಾಗಿರ್ತಾನೆ. ಇಂಥ ಗುಣಲಕ್ಷಣಗಳು ಎಸ್ಪೆಷಲಿ ಕಾರ್ಲ್ ಯುಂಗರ ವ್ಯಕ್ತಿತ್ವ ವರ್ಗೀಕರಣದಲ್ಲಿ ಯಾವ ಗುಂಪಿಗೆ ಸೇರ್ತದ? ಉತ್ತರ ಏನ್ ನೋಡ್ರಿ. ನಮಸ್ತೆ ರೀ, ಮತ್ತೆ ಜಾಯ್ನ್ ಆಗಿರಿ, welcome to the class. ಬಹಿರ್ಮುಖಿ, ಉಭಯಮುಖಿ, ಅಂತರ್ಮುಖಿ, ಸಾಮಾಜಿಕವಾಗಿ ಅಪಸಮಾಯೋಜಿತರು. ನೋಡ್ರಿ ಏನಾಗತ್ತ ಅಲ್ಲಿ ಕ್ಲಿಯರ್ ಆಗಿ ಕೊಡಕತ್ತಾನ. ಒಂಟಿ ಆಗಿರ್ತಾನೆ, ಸಾಮಾಜಿಕ ಸಮಾರಂಭಗಳಲ್ಲಿ ಭಾಗವಹಿಸಂಗಿಲ್ಲ, ಹಿಂದುಳಿತಾನೆ, ಪುಸ್ತಕದಲ್ಲೇ ಇರ್ತಾನ, ಹೀಸ್ ಇಂಟ್ರೋವರ್ಟ್, ಅಂತರ್ಮುಖಿ ಈತ, ಅಂತರ್ಮುಖಿ. ಓಕೆ, ಎಸ್, ನೆಕ್ಸ್ಟ್ ಇದನ್ನ ನೋಡ್ರಿ. ವೈಯಕ್ತಿಕ ಭಿನ್ನತೆಗಳ ಕಾರಣಗಳ ಕುರಿತು ಕೆಳಗಿನ ಹೇಳಿಕೆಗಳನ್ನ ಗಮನಿಸ್ಕೊಳ್ಳಿ. ಏನು ವೈಯಕ್ತಿಕ ಭಿನ್ನತೆಗಳ ಕಾರಣಗಳು ಬರ್ತಾವಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಈ ಹೇಳಿಕೆಗಳನ್ನ ಗಮನಿಸ್ಕೋಬೇಕು. ವ್ಯಕ್ತಿಗಳಲ್ಲಿ ಕಂಡುಬರುವ ಭಿನ್ನತೆಗಳಿಗೆ ಅನುವಂಶೀಯ ಗುಣಗಳು ಪ್ರಮುಖ ಕಾರಣವಾಗಿವೆ.
ವ್ಯಕ್ತಿಯ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯು ವ್ಯಕ್ತಿ ಭಿನ್ನತೆಗಳ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ವಯಸ್ಸು ಮತ್ತು ಲಿಂಗವು ವ್ಯಕ್ತಿ ಭಿನ್ನತೆಗಳಿಗೆ ಕಾರಣವಾಗುವ ಪ್ರಮುಖ ಅಂಶಗಳಾಗಿವೆ. ಹಾಗಾದ್ರೆ ಮೇಲಿನ ಏನಿವು ಹೇಳಿಕೆಗಳದಾವ, ಇವುಗಳಲ್ಲಿ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿ ಆಗ್ತವೆ? ಉತ್ತರ ಏನ್ ನೋಡ್ರಿ. ಯಾರು ಈಗೆಲ್ಲ ಬಂದ್ರಿ, ಟೈಮಿಂಗ್ ಚೇಂಜ್ ಆಗಿದ್ರೆ ಒಂದ್ ಸ್ವಲ್ಪ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಎಕ್ಸಾಕ್ಟ್ ಹೆಚ್ಚು ಕಡಿಮೆ 8:30 8:35 ಕ್ಲಾಸ್ ಸ್ಟಾರ್ಟ್ ಆಗ್ಬಿಡ್ತದೆ. ಈವ್ನಿಂಗ್ ಜಾಯ್ನ್ ಆಗ್ರಿ. ಸೊ ಇಲ್ಲಿ ಗಮನಿಸ್ಕೊಳ್ಳಿ, ವ್ಯಕ್ತಿಗಳಲ್ಲಿ ಕಂಡುಬರುವಂತ ವ್ಯಕ್ತಿ ಭಿನ್ನತೆಗಳಿಗೆ ಮುಖ್ಯವಾಗಿ ಅನುವಂಶೀಯ ಗುಣಗಳು ಅತ್ಯಂತ ಪ್ರಮುಖ ಕಾರಣ. ಅದ್ರ ಜೊತೆಗೆ ಪರಿಸರ ಕೂಡ ಒಂದು ಕಾರಣ ಆಗಿರ್ತತಿ ಮತ್ತು ವಯಸ್ಸು ಅಂತಕ್ಕಂಥದ್ದು ಕೂಡ ಒಂದು ಕಾರಣ ಆಗಿರ್ತತಿ ವ್ಯಕ್ತಿ ಭಿನ್ನತೆಗೆ ಒಂದು. ಇನ್ನು ವಯಸ್ಸು, ಲಿಂಗ ವ್ಯಕ್ತಿ ಭಿನ್ನತೆಗೆ ಕಾರಣವಾಗುವಂತ ಇತರೆ ಪ್ರಮುಖ ಅಂಶಗಳು ಇದು ಇಲ್ಲಿ ಕೊಟ್ಟೆ ನಾನು, ಹೌದಾ? ಇಲ್ಲಿ ಬಂದ್ವ ವಯಸ್ಸು, ಲಿಂಗ ಎಲ್ಲ. ಆದ್ರೆ ವ್ಯಕ್ತಿಯ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ವ್ಯಕ್ತಿ ಭಿನ್ನತೆಗಳ ಮೇಲೆ ಯಾವುದೇ ಪರಿಣಾಮ ಬೀರೋಂಗಿಲ್ಲ ಅನ್ನೋದು ತಪ್ಪು. ಅದು ಕೂಡ ಪರಿಣಾಮ ಬೀರ್ತತಿ. ಪರಿಸರದ ಅಂಶಗಳು ಅಂತ ಬಂದಾಗ ಸಾಮಾಜಿಕ ಅಂಶಗಳು ಕೂಡ ಏನಪ್ಪಾ ಅಂತಂದ್ರ ಮಕ್ಕಳ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುವಂತವುಗಳು ಮತ್ತು ವೈಯಕ್ತಿಕ ಭಿನ್ನತೆಗಳನ್ನು ತರುವಂತವುಗಳಾಗಿರ್ತಾವ. ಸೊ ಇದು ತಪ್ಪಾಗಿದ್ರಿಂದ 1 ಮತ್ತು 3 ಮಾತ್ರ ಸರಿ ಉತ್ತರ, ಆಪ್ಷನ್ ಸಿ ಆಗ್ತದೆ. ಸೊ ಈ ಪ್ರಶ್ನೆ ಗಮನಿಸ್ಕೊಡ್ರಿ, ಈ ತರ ಹೇಳಿಕೆಗಳ ಕ್ವಶನ್ಸು ಬರಬಹುದು. ಬಂದಾಗ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನ ನೀವೇನಪ್ಪ ಅಂದ್ರ ನೆನ್ಪಿಟ್ಕೋಬೇಕು. ಸೊ ಇಲ್ಲಿ ನೋಡ್ರಿ, ವೈಯಕ್ತಿಕ ಭಿನ್ನತೆಗಳ ಕುರಿತು ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ. ಹೇಳಿಕೆ ಒಂದೇನ್ ಹೇಳುತ್ತೆ, ಇಬ್ಬರು ಅಥವಾ ಹೆಚ್ಚಿನ ವ್ಯಕ್ತಿಗಳ ನಡುವೆ ಬುದ್ಧಿಶಕ್ತಿ, ಅಭಿರುಚಿ ಅಥವಾ ಸಾಧನೆಯಲ್ಲಿ ಕಂಡುಬರುವ ವ್ಯತ್ಯಾಸಗಳನ್ನು ಅಂತರ್ಗತ ವೈಯಕ್ತಿಕ ಭಿನ್ನತೆಗಳು ಎಂದು ಕರೆಯುವರು. ಎರಡನೇದು, ವೈಯಕ್ತಿಕ ಭಿನ್ನತೆಯ ಕ್ಷೇತ್ರಗಳಲ್ಲಿ ಎತ್ತರ, ತೂಕ ಮತ್ತು ಕಣ್ಣಿನ ಬಣ್ಣದಂತಹ ದೈಹಿಕ ಅಂಶಗಳು ಸೇರಿವೆ. ಮೂರನೇದು, ವ್ಯಕ್ತಿತ್ವವು ವ್ಯಕ್ತಿ ಭಿನ್ನತೆಯ ಪ್ರಮುಖ ಮನೋವೈಜ್ಞಾನಿಕ ಅಂಶಗಳಲ್ಲಿ ಒಂದಾಗಿದೆ. ಹಾಗಾದ್ರೆ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗ್ತಾವ್ರಿ? ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ಎ ಕೊಡಕತ್ತೀರಿ, 2 3 ಅಲ್ವಾ? 2 3 ಸರಿ ಉತ್ತರ. ಇಲ್ಲಿ ನೋಡ್ರಿ, ಇಬ್ಬರು ವ್ಯಕ್ತಿಗಳ ನಡುವೆ ಕಂಡುಬರುವಂತ ವ್ಯತ್ಯಾಸವನ್ನ ಅಂತರ್ಗತ ಅಲ್ಲ, ಅದು ಅಂತರ್ವೈಯಕ್ತಿಕ. ಅಂತರ್ವೈಯಕ್ತಿಕ ಅಂದ್ರಿ, ಅಂತರ್ವೈಯಕ್ತಿಕ, inter individual differences, not intra. ಇದು ತಪ್ಪಾಗಿತ್ತು. ಓಕೆ, ನೆಕ್ಸ್ಟ್ ಮುಂದಿನ ಕ್ವಶನ್ ಗಮನಿಸ್ಕೊಡ್ರಿ. ವೈಯಕ್ತಿಕ ಭಿನ್ನತೆಗಳಿಗೆ ಅನುಗುಣವಾಗಿ ಶಿಕ್ಷಣ ನೀಡಲು ಶಿಕ್ಷಕನು ಬಳಸಬಹುದಾಗಿರುವಂತಹ ಸಾಧನಗಳು ಯಾವುದು? ವೈಯಕ್ತಿಕ ಭಿನ್ನತೆಗಳಿಗೆ ಅನುಗುಣವಾಗಿ ಶಿಕ್ಷಣವನ್ನ ನೀಡಲಿಕ್ಕೆ ಶಿಕ್ಷಕ ಯಾವ ವಿಧಾನಗಳನ್ನ ಬಳಕೆ ಮಾಡಬಹುದು, ಯಾವ ಸಾಧನಗಳನ್ನ ಬಳಸಬಹುದು? ನಿಮ್ಮ ಆಯ್ಕೆ ನೋಡ್ರಿ. ಪೋಷಕರ ಅಭಿಪ್ರಾಯ ಮತ್ತು ಸ್ನೇಹಿತರ ಸಲಹೆ. ಎರಡನೇದು ಬುದ್ಧಿಶಕ್ತಿ ಪರೀಕ್ಷೆಗಳು, ಆಸಕ್ತಿ ಪರೀಕ್ಷಣೆಗಳು, ವ್ಯಕ್ತಿತ್ವದ ಪರೀಕ್ಷೆಗಳು. ಮೂರನೇದಾಗಿ ಕೇವಲ ಶೈಕ್ಷಣಿಕ ದಾಖಲೆಗಳು. ನಾಲ್ಕನೇದು ಹಣಕಾಸಿನ ದಾಖಲೆಗಳು. ಯಾವ್ದಾಗ್ತದ?
ಓಕೆ, ಸೊ ಇಲ್ಲಿ ಬುದ್ಧಿಶಕ್ತಿ ಪರೀಕ್ಷಣಗಳು, ಆಸಕ್ತಿ ಪರೀಕ್ಷಣಗಳು ಮತ್ತು ವ್ಯಕ್ತಿತ್ವದ ಪರೀಕ್ಷಣಗಳು ಏನಾಗ್ತಾವ, ವೈಯಕ್ತಿಕ ಭಿನ್ನತೆಗಳನ್ನು ಆಧರಿಸಿ ಶಿಕ್ಷಕ ಏನಪ್ಪಾ ಅಂತಂದ್ರ ಆ ಮಕ್ಕಳಿಗೆ ಏನಪ್ಪಾ ಅಂದ್ರ ಗುರುತಿಸ್ಕೊಳ್ಳಿಕ್ಕೆ ಸಹಕಾರಿಯಾಗಿರ್ತತಿ. ಇಂತಹ ಸಾಧನಗಳನ್ನ ಆತ ಬಳಕೆ ಮಾಡ್ಬೋದಾಗಿರ್ತತಿ. ಅವರ ಮನೋಭಾವ ಮಾಪಕಗಳು ಅಂತ ಕರಿತೀವಿ, ಅಭಿಕ್ಷಮತೆಯ ಪರೀಕ್ಷೆಗಳು. ಸೊ ಇವೆಲ್ಲ ಏನಪ್ಪಾ ಅಂದ್ರ ಬಳಕೆ ಮಾಡ್ಕೊಂಡು ವ್ಯಕ್ತಿಗಳಲ್ಲಿ ಅಥವಾ ಮಕ್ಕಳಲ್ಲಿರುವಂತಹ ಭಿನ್ನತೆಯನ್ನ ತಿಳ್ಕೊಳ್ಳಕ್ಕೆ ಸಹಕಾರಿಯಾಗಿರ್ತದೆ. ಇನ್ನು ವೈಯಕ್ತಿಕ ಭಿನ್ನತೆಗಳನ್ನ ಪರಿಗಣಿಸಿ ಶಿಕ್ಷಣದಲ್ಲಿ ಅಳವಡಿಸಬಹುದಾಗಿರುವಂತಹ ಸ್ವಯಂ ಕಲಿಕಾ ವಿಧಾನಗಳು ಯಾವ್ಯಾವುದು? ಹೌದಾ? ಈಗ ನೋಡ್ರಿ, ಪ್ರತಿಭಾವಂತ ಮಕ್ಕಳು ಇರ್ತಾರೆ, ಸೃಜನಶೀಲರು ಇರ್ತಾರೆ. ಸೊ ಅವ್ರಿಗೆ ಏನಪ್ಪಾ ಅಂದ್ರ ನಾವು ಕೆಲವೊಂದಿಷ್ಟು ಸ್ವಯಂ ಕಲಿಕಾ ವಿಧಾನಗಳನ್ನ ಕೊಡ್ಬೇಕಾಗ್ತದೆ. ಅಂದ್ರೆ ಅವ್ರು ಇನ್ನೂ ಹೆಚ್ಚಿನ ಸಾಧನೆ ಮಾಡ್ಲಿಕ್ಕೆ ಸಹಕಾರಿಯಾಗಿರ್ತದೆ. ಹಂಗಾರೆ ಯಾವ್ದಾಗ್ತದ್ರಿ? ಕೇವಲ ಉಪನ್ಯಾಸ ವಿಧಾನ ಕೊಡ್ತಿರೋ, ಗುಂಪು ಚರ್ಚೆ ಅಥವಾ ವಿಚಾರಗೋಷ್ಠಿಗಳನ್ನ ಮಾಡ್ತಿರೋ, ಕಾರ್ಯಕ್ರಮಾನ್ವಯ ಕಲಿಕೆ ಅಥವಾ ಬೋಧನಾ ಯಂತ್ರಗಳು ಮತ್ತು ಕಂಪ್ಯೂಟರ್ ಸಹಾಯದಿಂದ ಕಲಿಕೆಯನ್ನು ಉಂಟು ಮಾಡುವಂತೆ ಮಾಡ್ತಿರೋ, ಅಥವಾ ಪಾತ್ರಾಭಿನಯ ಮತ್ತು ನಾಟಕ ಅಂತ ಇದೆ, ಯಾವ್ದಾಗ್ತದ? ಕಾರ್ಯಕ್ರಮಗಳ ಮೂಲಕ ಕಲಿಕೆಗೆ ಪ್ರೋತ್ಸಾಹ ಕೊಡ್ತೀರಾ, ಬೋಧನಾ ಯಂತ್ರಗಳನ್ನ ಏನಪ್ಪಾ ಅಂದ್ರ ನೀಡುವಂಥದ್ದು, ಬದಲಾವಣೆ ತರುವಂಥದ್ದು, ಜೊತೆಗೆ ಕಂಪ್ಯೂಟರ್ ಸಹಾಯದಿಂದ ಕಲಿಕಲಿಕ್ಕೆ ಅವರಿಗೆ ಸಹಾಯ ಮಾಡುವಂಥದ್ದು. ಸೊ ಇವು ಕೆಲವೊಂದಿಷ್ಟು ಸ್ವಯಂ ಕಲಿಕಾ ವಿಧಾನಗಳಾಗಿ ಮಕ್ಕಳಿಗೆ ನೆರವಾಗ್ತಾವ. ತರಗತಿಯಲ್ಲಿ ವಿದ್ಯಾರ್ಥಿಗಳನ್ನ ವೈಯಕ್ತಿಕ ಭಿನ್ನತೆ ಆಧಾರದ ಮೇಲೆ ನಾವು ಆಗಲ್ ನೋಡಿದೀವಿ ಪ್ರಮುಖವಾಗಿ ಎಷ್ಟು ರೀತಿ ವಿಂಗಡಿಸಬಹುದು ಅಂತ ಹೇಳಿ. ತರಗತಿಯಲ್ಲಿರುವಂತಹ ಮಕ್ಕಳನ್ನ ನೀವು ವೈಯಕ್ತಿಕ ಭಿನ್ನತೆ ಆಧಾರದ ಮೇಲೆ ಎಷ್ಟು ರೀತಿಯಾಗಿ ವಿಂಗಡಿಸ್ತೀರಾ? ಸೃಜನಶೀಲರು ಮತ್ತು ಪ್ರತಿಭಾವಂತರು ಅಂತ ಹೇಳಿ 5 ವಿಧ, 2 ವಿಧ, ಅದರಲ್ಲಿ ಸಾಧಾರಣ ಮತ್ತು ಅಸಾಧಾರಣ ಮಕ್ಕಳು ಅಂತ ಹೇಳಿ, ಡಿ ಅಂತರ್ಮುಖಿ ಮತ್ತು ಬಹಿರ್ಮುಖಿ ಅಂತ ಹೇಳಿ. ಇನ್ ಉತ್ತರ ನೋಡ್ರಿ, ಉತ್ತರ ಏನಾಗತ್ತ? ಈ ಆನ್ಸರ್ ಬಿಟ್ಟಿದ್ದಾರೆ ಪಲ್ವಿ ಅವರೇ. ಅದಕ್ಕೆ ಏನಂದ್ರ ಆಕ್ಷೇಪಣೆ ಇದ್ರೆ ಸಲ್ಲಿಸ್ಲಿಕ್ಕೆ ಕೇಳಿದಾನ. ಆಲ್ಮೋಸ್ಟ್ ಈ ಮಂತ್ ಎಂಡ್ ಒಳಗೇನ್ರ ಸಾಧ್ಯ ಆದ್ರೆ ಆಗಬಹುದು, ನೋಡೋಣ. ಇಲ್ಲಿ ಬಿ ಕೊಡಕತ್ತೀರ ಐದಾ, ಇಲ್ಲೇ ನೀವು ತಪ್ತಾ ಇರೋದು. ಅದು ಬಿ ಅಲ್ಲ. ತರಗತಿಯಲ್ಲಿ ಇರುವಂತ ವಿದ್ಯಾರ್ಥಿಗಳನ್ನು ಮುಖ್ಯವಾಗಿ ಸಾಧಾರಣ ಅಸಾಧಾರಣ ಮಕ್ಕಳು ಅಂತ ನಾವು ಮಾಡ್ತಾ ಬರ್ತೇವೆ. ಮುಖ್ಯವಾಗಿ ಎರಡು ವಿಧ, ಸಾಧಾರಣ ಅಸಾಧಾರಣ ಮಕ್ಕಳು. ಸಾಧಾರಣ ಮಕ್ಕಳು ಒಂದು, ಅಸಾಧಾರಣ ಮಕ್ಕಳಲ್ಲಿ 5 ತರ ನೋಡ್ತೀರಿ ನೀವು. ಅಸಾಧಾರಣ ಮಕ್ಕಳಲ್ಲಿ ಯಾರು ಬರ್ತಾರ? ಪ್ರತಿಭಾವಂತರು ಬರ್ತಾರ, ಸೃಜನಶೀಲರು ಬರ್ತಾರ, ನಿಧಾನವಾಗಿ ಕಲಿಯುವಂತ ವಿದ್ಯಾರ್ಥಿಗಳು ಬರ್ತಾರ, ಬುದ್ಧಿಮಾಂದ್ಯರು ಬರ್ತಾರ, ಬಾಲಾಪರಾಧಿಗಳು. ಈ 5 ಏನಿದಾವಲ್ರಿ, ಇವು ಅಸಾಧಾರಣ ಮಕ್ಕಳಲ್ಲಿ ಕಂಡು ಬರ್ತಾವ. ಹಂಗಾಗಿ ಮುಖ್ಯವಾಗಿ ತರಗತಿಯಲ್ಲಿರುವಂತ ಮಕ್ಕಳನ್ನ ನಾವು ವೈಯಕ್ತಿಕ ಭಿನ್ನತೆಗಳನ್ನ ಆಧರಿಸಿ ಎರಡು ರೀತಿ ವಿಧ ಮಾಡ್ತೀವಿ. ಒಂದು ಸಾಧಾರಣ ಮಕ್ಕಳು, ಇನ್ನೊಂದು ಅಸಾಧಾರಣ ಮಕ್ಕಳು. ಅಸಾಧಾರಣ ಮಕ್ಕಳಲ್ಲಿ ಈ 5 ವಿಧದ ಮಕ್ಕಳು ಬರ್ತಾವ. ಕ್ಲಿಯರ್ ಆಯ್ತು? ನಮಸ್ಕಾರ ಪ್ರಿಯಾಂಕಾ ಅವರೇ, ಅರ್ಥ ಆಯ್ತಾ?
ಸೊ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಸರಿ, ಇದಿಷ್ಟು ಇವತ್ತಿನ ಕ್ಲಾಸ್ ರೀ. ನಾವು ಮತ್ತಷ್ಟು ಏನಪ್ಪಾ ಅಂದ್ರೆ ಕ್ವಶನ್ಸ್ ಅನ್ನ ತರುವಂತ ಪ್ರಯತ್ನ ಮಾಡ್ತಾ ಬರೋಣ. ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡ್ರಿ. ಕ್ವಶನ್ಸ್ ಹೆಂಗಿತ್ತು ತಿಳಿಸ್ತಾ ಬನ್ರಿ. ಇನ್ನಷ್ಟು ಕ್ವಶನ್ಸ್ ಅನ್ನ ತರ್ತಾ ಬರ್ತೀನಿ. ಬುದ್ಧಿಶಕ್ತಿ ಕುರಿತಾಗಿ ನಾಳೆ ಓದ್ಕೊಡ್ರಿ. ಬುದ್ಧಿಶಕ್ತಿಗಳ ಕುರಿತಾಗಿ ಕೆಲವೊಂದಿಷ್ಟು ಕ್ವಶನ್ಸ್ ನಾನು ಹಿಡ್ಕೊಂಡ್ ಬರ್ತೀನಿ, ಅದನ್ನ ಏನಪ್ಪಾ ಅಂದ್ರೆ ಬಿಡಿಸೋಣ ಅಂತ. ನಾಳೆ ಟಾಪಿಕ್ ಏನ್ರಿ ಹಂಗಾರ ಬುದ್ಧಿಶಕ್ತಿ ಅಂತಕ್ಕಂಥದ್ದು, ಇಂಟೆಲಿಜೆನ್ಸ್. ಓಕೆ, ಬುದ್ಧಿಶಕ್ತಿ, ಅದರ ವಿಧಗಳು, ಅಲ್ಲಿ ಬರುವಂತ ಕೆಲವೊಂದಿಷ್ಟು ಕಾರ್ಯಗಳು, ಆಮೇಲೆ ಬುದ್ಧಿಶಕ್ತಿ ಕುರಿತಾಗಿರುವಂತಹ ಪ್ರಮುಖ ಅಂಶಗಳು ಮತ್ತು ಕೆಲವೊಂದಿಷ್ಟು ಲೆಕ್ಕಗಳು ಬರ್ತಾವ, ಸೂತ್ರಾನ್ವಯ, ಅವುಗಳನ್ನ ನಾವು ನೋಡ್ತಾ ಬರೋಣ. ಯಾರೋ ಈಗ ಬರ್ತಾ ಇದ್ರಿ, ಒಂದ್ಸಲ ಪಂಕಜ್ ಹಾಕಿದ್ಮೇಲೆ ಮೋಸ್ಟ್ಲಿ ಇಲ್ಲ ಅನ್ಕೊಂತೀನಿ, ಚೆಕ್ ಮಾಡ್ರಿ. ಇನ್ನೂ ದುಡ್ಡು ತುಂಬಿಲ್ಲ ಅಂದ್ರೆ ಚೆಕ್ ಮಾಡ್ರಿ. ಓಕೆ ಸರಿ ರೀ, ಯಾರೆಲ್ಲ ಈಗ ಸ್ವಲ್ಪ ಜಾಯ್ನ್ ಆದ್ರೆ 8:35ಕ್ಕೆ ಜಾಯ್ನ್ ಆಗ್ರಿ ನಾಳೆಯಿಂದ. 8:35. ಆಮೇಲೆ 10:30ಕ್ಕೆ ಸಾಮಾನ್ಯ ಕನ್ನಡ ತರಗತಿ ಇರ್ತದೆ, ಜಾಯ್ನ್ ಆಗ್ಬೋದು. ಇನ್ನು ರಮೇಶ್ ಅಕಾಡೆಮಿ ಆ್ಯಪ್ ಅಂತೇನಿದೆ, ಚಾಪ್ಟರ್ ವೈಸ್ ನಾವೇನಪ್ಪಾ ಅಂದ್ರೆ ಸೈಕಾಲಜಿ ಕ್ವಶನ್ಸೇ ಬಿಡ್ಸಾಕತ್ತೀವಿ. ಪ್ರತಿಯೊಂದು ಚಾಪ್ಟರ್ ಮೇಲೆ ಈ ತರ 25-30 ಕ್ವಶನ್ಸ್ ಇರ್ತಾವ. ಈ ಕ್ವಶನ್ಸ್ ನಾವು ಹಿಡ್ಕೊಂಡ್ ಬಂದಿರ್ತೀನಿ, ನೀವು ಕೂಡ ನೋಡ್ಕೋಬಹುದು ಅಲ್ಲಿ. ಓಕೆ, ಲಾಸ್ಟಿಗೆ ಟೆಸ್ಟ್ ಕೂಡ ಇರ್ತದೆ. ಓಕೆ, thank you ರೀ ಸ್ನೇಹಿತರೆ, ಮತ್ತೆ ಭೇಟಿಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ. ಸೊ ಹೋಗೋಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಯಾರೇ ಇದ್ರು ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. Thank you, ಎಲ್ರಿಗೂ ಧನ್ಯವಾದ.